ಅಯ್ಯ ಪಿಟಿಕಿ ಹಾಕುದ್ ಬಿಡಲೇ, ಮುಂದೇನಾತ್ ಹೇಳೇವ ಬಡ ಬಡ, ನಮಗ್ ಕೇಳು ಕ್ಯೂರಿಯಾಸಿಟಿ ಜಾಸ್ತಿ.
ಇನ್ನೊಬ್ರು ಕೇಳೋದಂದ್ರ ಹಂಗ ಅದು ಮಜಾನೇ ಬೇರೆ, ಹೌದಿಲ್ಲ ಕಲ್ಲವಕ್ಕ?
ಅಯ್ಯ ಬಿಡಾಡಿ, ನೀ ಏನ್ ಬಂದಿಲ್ಲ ಕೇಳಾಕ? ಅಲ್ಲ ಅಲ್ಲ ಅಲ್ಲ, ನಾವ್ ಬೇಕೆ ಕೇಳಾಕ ಕುಂತಾರಂಗ್ ಮಾತಾಡಕತ್ತಿಯಲ್ಲ.
ಚಲೋ ಆತ ನಿಮ್ದು ಇಬ್ಬರದು, ಚಲೋ ಆತ. ಯಾಕ ತಣ್ಣಗ ಕುಂತೀರಿ ಅನ್ಕೊಂಡಿದ್ದೆ, ಅಂತೂ ಇಂತೂ ಚಲೋ ಆತಲ್ಲ. ಯವ್ವ, ನನ್ನ ಸಸಿ ಮತ್ತೆ ಅಳಗಾಡ್ಕೋತ ಬರ್ತಾಳೆ ಅತ್ತೀರಿ ಅಂತೇಳಿ ಮುಂದುವರ್ಸ್ ನಿಂದು ಪುರಾಣ. ಅಲ್ಲ ಶರಂದು ಅಕ್ಕ, ಏನು ಮುಂದುವರ್ಸೋದು? ಮೇರಾ ಪತಿಗೆ बहुत बदमाश गे है वो है क्या है ना, एक लड़की के साथ में घूमने के लिए आया बोला है ना मैं. ಮುಂದಿನ ಹೇಳ ಯವ್ವ. ಅವ್ರದಕ್ಕೆ ಬೇರೆದು ಹುಡುಗಿ ಕರ್ಕೊಂಡ್ ಬಂದ್ಬಿಟ್ಟು ಇವ್ರದಕ್ಕೆ ಮದ್ವೆ ಮಾಡ್ಕೋತೀವಿ ಅಂತ ನಮ್ಮ ಅಪ್ಪನ ಮುಂದೆ ಹೇಳ್ಬಿಟ್ರು ಗೊತ್ತಾ ಶರಂದು ಅಕ್ಕ? ಸುದ್ದಾತ್ ಬಿಡ ಬಾಳೆ. ಅಲ್ಲಲ್ಲಿ ಅಯ್ಯೋ, ಆದ್ರೂ ನಿನ್ ಗಂಡನ್ ದೊಡ್ಡ ಧೈರ್ಯನ ಮತ್ತ ನಿಮ್ಮ ಅಪ್ಪನ ಮುಂದೆ ಹೋಗಿ ಕೇಳ್ತಾನಂದ್ರ? ಅಯ್ಯೋ, ನಮ್ಮಪ್ಪ ಅಂದಕ್ಕೂ ಮಜಾಗೆ ಮಾಡಕತ್ತಾರೇನೋ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ.
ಏನ್ ಮಾಡ್ತಿದಿ, ಇಂತಾರು ಇರ್ತಾರ ಭೂಮಿ ಮ್ಯಾಗ. ಅಲ್ಲ, ಹಳೆ ಬಂದನ ಇನ್ನೊಂದ್ ಮದ್ವಿ ಮಾಡ್ಕೊಂಡ್ ಬರ್ತಾನ, ಹುಡುಗಿ ಕರ್ಕೊಂಡ್ ಬಂದ್ರ ಮಜಾಕ್ ಮಾಡಕಂತಾನಂದ್ರ ನಿಮ್ಮಪ್ಪ ಮೆಚ್ಚಬೇಕು ಬಿಡಲ್ಲ ನಿಮ್ಮಪ್ಪನ.
ಅಲ್ಲಂದು ಅಂಟಿ ಹಂಗಲ್ಲ, ನಮ್ದು ಗಂಡಗೆ ಪೈಲಾಗೆ ಮೇರೆ को बहुत अच्छागे दिखता है, अभी ऐसा करेगा है ना, इसीलिए मेरे पापा को क्या मालूम है.
ಯವ್ವ, ನೀನು ಕನ್ನಡಲೇನ ತ್ರಾಸ ಆದ್ರೂ ಪರವಾಗಿಲ್ಲ, ಕನ್ನಡಲೇನ ಹೇಳ, ನಮಗೇನು ತಿಳಿದಿಲ್ಲ ತಾಯಿ. ಇದನ್ನ ಕರ್ಕೊಂಬಂದು ಕುಂದ್ರಸೇವಿ, ಈಕೆ ನೋಡಿದ್ರೆ ಅಟ್ಟ ಕೇಳಿ ಮಜಾ ತಗೊಳಕತ್ತ.
ನಮ್ಮಪ್ಪಗೂ ಮೊದ್ಲೇ ಈ ತರ ನನ್ ಗಂಡ ಅಂತ ಗೊತ್ತಿದ್ದಿದ್ರೆ ಅವರು ನಂಬ್ತಿದ್ರೇನು, ಆದ್ರೆ ನನ್ ಗಂಡ ನಮ್ದಕ್ಕೆ ಮೊದಲಿಗೆ ಬಾಳ್ ಚೆನ್ನಾಗಿ ನೋಡ್ಕೋತಿದ್ರಲ್ಲ, ಹೀಗಾಗಿ ಅವ್ರದಕ್ಕೆ ನಂಬಲೇ ಇಲ್ಲ. ಆಮೇಲೆ ನಂಗೆ ಸ್ವಲ್ಪ ಸ್ವಲ್ಪ ಅನುಮಾನಿಗೆ ಇತ್ತಲ್ವಾ, ಹಿಂಗಾಗಿ ನಾನು ಹೋಗ್ಬಿಟ್ಟು ಇಲ್ಲ ಅಪ್ಪ ಇವ್ರು ಹೇಳ್ತಿರೋದು ನಿಜ, ಮಜಾಗೆ ಮಾಡಾಕತ್ತಿಲ್ಲ ಅಂತ ಹೋಗಿ ತಿಳಿಸಿಗೆ ಹೇಳಿದೆ. ಆಮೇಲೆ ಅವರು ಬಂದ್ಬಿಟ್ಟು ನನ್ನ ಗಂಡನ್ಗೆ ಬೇದು ಬುದ್ಧಿಗೆ ಕಲಿಸಿದ್ದೇನೆ ನಿನಗೆ ಅಂತೇಳಿ ಮೂರು ತಿಂಗಳಗಟ್ಲೆ ನನ್ನ ಅಲ್ಲೇ ಇಟ್ಕೊಂಡಿದ್ರು ತವ್ರ ಮನೆಯಲ್ಲೇ. ಅಲ್ಲಲ್ಲಿ ನಿನ್ನ ಗಂಡಗ್ ಬುದ್ಧಿ ಕಲ್ಸಕಂತ ನೀನ್ ಇಟ್ಕೊಂಡ್ರಕ್ಕೆ ಅವ್ನು ಬೇರೆದಕ್ಕೆ ತಂದು ಇಟ್ಕೊಂಡ್ಬಿಟ್ಟಿದ್ರೆ ಏನ್ ಮಾಡ್ತಿದ್ರಿ? ಅಯ್ಯೋ, ಅದು ಹೇಳ್ತೀವಿ ಕೇಳಿ, ಬೇರೆದಕ್ಕೆ ತಂದು ಇಟ್ಕೊಳ್ಳೋದಲ್ಲ, ಅವಳನ್ನ ಕಟ್ಕೋತೀನಿ ಅಂತ ನಿಂತು ಬಿಟ್ಟಿದ್ರು. ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ಗೆ ಕೊಟ್ಟೆ. ಅವಾಗ ಪೊಲೀಸರು ಒಂದಿನ ಹಾಕಿ ಹಾಕಿ ನಾದಿದ್ರು, ಆಮೇಲೆ ಬಿಟ್ಟು ಕಳ್ಸಿದ್ರು.
ಹಂಗ ಮಾಡ್ಬೇಕ ಅವನ್ನ, ಅವನ ಏನಿಲ್ಲ ಎದ್ದು ನಿಂದ್ರಾಕ್ ಬರ್ಲಂಗ್ ಮಾಡ್ಬೇಕಾಯ್ತ್ಲಿ ಅವನ.
ಶರಂದೋಕ್ಕ ಹಾಗೆ ಮಾಡಿದ್ರು. ಅದಕ್ಕೆ ನಂಗೆ ಜೀವ ಮರ ಮರಾಗೆ ಅಂದು ನಾನು ಹೋಗಿ ಕರ್ಕೊಂಡು ಬಂದೆ. ಆಮೇಲೆ ನೀನೇ ನನಗೆ ಎಲ್ಲ ಅಂತೇಳಿ ನಮ್ಮಪ್ಪನ ಮುಂದೆ ಕಾಲ್ ಬಿದ್ದು ಕರ್ಕೊಂಡ್ ಬಂದಿದ್ದಾರೆ ಇವರು. ಆದ್ರೂ ನಂಬಬೇಡ್ಲಿ ನಿನ್ನ ಗಂಡನ, ಇಷ್ಟೆಲ್ಲ ಮಾಡ್ಯಾನ ಅಂದ್ರೆ ಆಕಿ ಕೂಡ ಕಾಂಟ್ಯಾಕ್ಟ್ನಾಗ ಇರ್ತಾನವ, ಫೋನ್ ಅದು ಹಸ್ತಿರ್ತಾನ ಆಗಾಗ. ನಂಬಿದಿ ನಂಬಿ ಓದಿ ಮೋಸ ಹೊಕ್ಕಿ ನೀನ, ನಂಬಕ ಹೋಗ್ಬೇಡ ಒಟ್ಟ. ಯಾಕಂತಂದ್ರ ಗಣಮಕ್ಕಳ ಬುದ್ಧಿ ಏನನ್ನೋದು ನನಗೆಲ್ಲ ಗೊತ್ತೈತಿ. ಅಲ್ಲ ಯಾಕಲೇ ಗೌರಿ, ಏನಾರ ಸಮಥಿಂಗ್ ಸಿಮ್ಥಿಂಗ್ ನಡ್ಸ್ಯಾರ ನಮ್ಮತ್ತ ನಿಮ್ಮ ಮನೆಯಾರು? ಬರೇ ಹೆಣ್ಮಕ್ಳು ಕಣ್ಣೆತ್ತಿ ನೋಡೋಣ, ಕಣ್ಣ ಕಿತ್ತು ಬರ್ತಾನ ನಾನು.
ಏ ಗೌರಿ, ಅಡ್ಡಿ ಇಲ್ಲ ಬಿಡುವ, ಹೆಣ್ಮಕ್ಳು ಎತ್ತ ನೋಡಿದ್ರೆ ಕಣ್ಣಕ್ಕೆ ಗೊತ್ತಾ ಅಂತ ನಿನ್ನ ಸುಮ್ಮನೆ ಬಿಡ್ತಾರಂತ ಮಾಡಿ ಅವ್ರು. ಯವ್ವ, ನನ್ನ ಸೊಸಿ ಅಂತ ಬರ್ಲಿಲ್ಲ ಏನಿಲ್ಲ, ಎಲ್ಲಿ ಯಾರ ಮನೆ ಪಂಟ್ ಹಾಕೊಂಡ್ ಕುಂತಾಳೋ ಏನಾಯ್ತು? ನಾನಾಟ್ ಹೊಕ್ಕಿನ ಹೋಗಿ ಕಸ ಮುಸ್ರಿ ಮಾಡಿ ಒಂದೆರಡು ಅರಿಬಿ ಅದಾವ, ಅರಿಬಿ ಹೋಗೋದು ಹಾಕ್ತಾನೆ.
ಹಂಗ ಅಲ್ಲಿನ ಹ್ಮ್ ಎರಡ್ ರೊಟ್ಟಿನ ಅಟ್ ಪಲ್ಯ ಗಿಲ್ಯ ಏನೇನೈತ್ ಕೊಡವಾ.
ಇವ ನಡಿ ಕೊಡ್ತಾನೆ, ಏನ್ ದೊಡ್ಡದಿರ್ಬಿ.
ಹಾ ಚಲೋ ಆತ್ ನಡಿ ಅಕ್ಕ. ಮಲಕ ಬಾ ಹಂಗಾರ ಹೋಗೋಣ.
ನಾವು ಗೌರಿದ ಬಾರಿ ಲಾಟ್ರಿ ಹೊಡಿತು ಬಿಡು. ಕೆರಿ ನೀರು ಕೆರಿಗೆ ಚೆಲ್ಲಿ ವರ ಪಡ್ಕೊಂಡಿದ್ರಂತ ಹಂಗಾತಿಕಿ ಬಾಳೆ. ಮೊದ್ಲ ಬಿಂಜಾಲಿ ದಾಳಿಕಿ.
ಕಲ್ಲ ವಯ್ಯಾಟ ಒಳ ಒಳಗ ಮರಗಾಕತ್ತಿ ಏನೈತೆ. ಅಯ್ಯೋ ನಾನು ಎರಡು ರೊಟ್ಟಿ ಮೊದ್ಲೇ ಕೇಳಲಿಲ್ಲ ನೋಡು ಅಂತೇಳಿ.
ಅಯ್ಯ ನೀ ಬರ್ತೀನಿಲ್ಲಲೇ, ನಾ ಮಾತ್ರ ಹೋಗಿ ನೋಡು, ಹೊರೆ ಬಾಳ ಐತಿ ನಂದು.
ಯವ್ವ ಬಂದ್ ನಡಿ ಹೋಗೋಣ ಇಬ್ರು ಕೂಡಿ. ಯವ್ವ ಹೋಗ್ತೇನವ ಯವ್ವ, ನಂದು ಹೊರೆ ಭಾಳ ಐತಿ. ಸೊಸಿ ಏನ್ ಮಾಡಾಕತ್ಲ ಏನೈತೆ, ಗಿರ್ನಿಗೆ ಅದು ಹೋಗ್ಬೇಕು.
ಅಲ್ಲಲ್ಲೇ ಕಲ್ಲಿ, ನೀನು ಸೊಸಿನ ಮೆಚ್ಚಬೇಕು ಬಿಡು. ಇಂಥ ಸೊಸಿ ಎಲ್ಲರ ಹುಡ್ಕೊಂತ ಹೋದ್ರು ಸಿಗುದಿಲ್ಲ. ಹ್ಞೂ ಶರಕ, ಸಸಿ ಚಲೋ ಭಾಳ ಅದಾಳವ. ಮನ್ಯಾಗಿನ ಹೊರೆ ಎಲ್ಲ ಮಾಡ್ತತೆ ಪಾಪ. ನಾನು ಒಂದು ಕಡ್ಡಿ ತೆಗೆದ ಕಡೆ ಕಡ್ಡಿ ತೆಗೆದ ಕಡೆ ಇಟ್ಟು ಕೊಡಿದ್ರು. ಅದ ಅಲ್ಲಿ ಮ್ಯಾಗ ಕಟ್ಟಿ ಕುಂತಾನೆ. ಅತ್ತಿಯಾರ ನಿಮ್ಮ ಕೈಕಾಲು ಬಾತು ಅಂದ್ರೆ ಮತ್ತೆ ನನಗೆ ಭಾಳ ತ್ರಾಸ ಆಕತ್ರಿ, ನಿಮ್ಮ ನೋಡಕ್ಕಾಗೋದಿಲ್ರಿ ಅತ್ತಿಯಾರ, ತಳಗ ಕುಂದ್ರಿ ಅಂತ ತಳ ಕುಂದ್ರಿ. ಅಂತ ಸಸಿ ಸಿಗ್ತಾಳ ನೀವು. ಮುಂಜಾನೆ ಎದ್ದು ಜಿಗಟ್ನ್ಯಾಗ ತಿರುವಿ ಮೆತ್ತನ ರೊಟ್ಟಿನ ಶೇಂಗಾ ಚಟ್ನಿ, ಖಾರ ಚಟ್ನಿ, ಮೊಸರು, ಹುಳಿಕಾಳು ಪಲ್ಯ ಮಾಡಿದ್ವ. ಎಲ್ಲಾನು ತಿಂದು ಎರಡು ರೊಟ್ಟಿನ ಗಟ್ಟಿಗೆ ಕುಂತ ನೋಡಿ ಕಟ್ಟಿ. ಹೌದು, ನಾಷ್ಟ ಮಾಡಿದೇನಿಲ್ಲ?
ರೊಟ್ಟಿ ಈಗ ಎಲ್ಲಿ ಬಿಟ್ಟೆ ಕವೇವ, ಮಧ್ಯಾಹ್ನ ಎರಡು ಗಂಟೆಗೆ ಬೆಟ್ಟೆ ಆದ್ರೆ ಪುಣ್ಯ. ಈಗೇನಿಲ್ಲ, ಅದ ಕಾಂಕ್ರೀಟ್ ಉಪ್ಪಿಟ್ಟು ತಿಂದು ಬಂದಾನೆ ಯವ್ವ.
ಏ ಉಪ್ಪಿಟ್ಟು ತಿಂದ್ರೂ ಗಟ್ಟಿಗೆ ಬಿಡೇವ.
ಅಯ್ಯೋ ನಂದು ವಿಷಯ ಕೇಳೋ ಮಟ್ಟ ಎಲ್ಲಾರು ನನ್ನ ನೋಡತ್ತಿದ್ರು, ಈಗ ನಮ್ದಕ್ಕೆ ದಾದಿಗೆ ಮಾಡ್ತಿಲ್ಲ ನೀವು.
ಅಯ್ಯ ಹಂಗೆ ಕಂತಿಲ್ಲ ರಾಜಿ, ನಿಂದು ಹೊರಗಿರಿ ಎಲ್ಲ ಆಗೈತನ?
ಅಯ್ಯೋ ಕೆಲಸ ಅಂದ್ರೆ ನಮ್ದಕ್ಕೆ ತೆಲಿಗೆ ಪಿತ್ತಿಗೆ ಏರ್ಬಿಡುತ್ತೆ, ಏನ್ ಮಾಡೋದು, ನೀರಿಗೆ ಬಂದಿಲ್ಲ. तीन दिन के हो गया, पानी की क्या कर रहे तुम, पानी नहीं आ रही ना?
ಏನು ಒಂದೆರಡು ಸಿಂಟ್ಯಾಕ್ಸ್ ಅದು ತುಂಬ ಇಟ್ಕೊಂಡಿದ್ದು, ಅದ್ರಾಗ ಏನೋ ತೋಡ್ಕೊಂಡು ಮಾಡಾಕತ್ತಿ, ಮತ್ತೇನ್ ಮಾಡ್ಬೇಕಿನ್? ಏ ಇವ ಸಂಜೆ ಮುಂದೆ ಬರ್ತಾವಂತ ನೋಡ್ಲೆ.
ಅಯ್ಯೋ ಕುಡಿದಕ್ಕೆ ಯಾರೇ ಕೊಡಪನ ಅದಾವೆ ಶಾರಂದು ಅಕ್ಕ, ಆಮೇಲೆ ಬಳಸಾಡೋದಕ್ಕೆ ನೀರೇ ಇಲ್ಲ, ಅದಕ್ಕೆ ಬಂದಿದ್ದು ನಾವು ಈ ಕಡೆ ಹಾಂಗ ಅಡ್ಡಾಡ್ಕೊಂತ. ಆಯ್ತು ಬಿಡಿ, ಹೋಗ್ತೀನಿ, ಏನಾದ್ರೂ ಮಾಡ್ತೀನಿ ಕೆಲಸ. ಯವ್ವ ಎಲ್ಲಾರು ಎದ್ದು ಹೋದ್ರು ನಾ ಇನ್ನೂ ಇಲ್ಲೇ ಕುಂತ ನೋಡಿ ಹೋಗ್ತೇನೆ. ಯವ್ವ ಕುಂದ್ರ ಕಲವ, ಆರಾಮ್ ನಳ್ಳಿ ಕುಂದ್ರು. ನನ್ನ ಸೊಸಿ ಏನ್ ಮಾಡತ್ತಾಳ ನೋಡ್ತಾನೆ ಹೋಗಿ.
ಯವ್ವ ಕುಂದ್ರುದನ್ನ ಇಷ್ಟ ಮಟ್ಟ ಕುಂತ್ನಿ, ಒಳಗೆ ಹೋದ್ರ ಹಂಗ ಹಂಗ ಹುಚನಾಯಿ ಬಂದಂಗ ಬರತ್ ನನ್ನ ಸೊಸಿ. ಬೇಡ ಇಲ್ಲೇ ಕುಂತ್ರಾತ. ಅಲ್ರಿ ಅತ್ತೀರ, ಕುಂತು ಕುಂತು ನಿಮಗೂ ಇಲ್ಲಿ ಕುಂಡಿ ಸವಿದಿಲ್ ಕಾಣಿಸತಿ. ಯಾವತ್ತಾತ್ರಿ ಕುಂತು? ಅಲ್ಲ ಬರೀಲಿ ಬಾಂಡೆ ಹಂಗ ಇಟ್ಟನ್, ಬಡ ಬಡ ಬಾಂಡೆ ತಿಕ್ಕೋರಿ. ಅಲ್ಲ ನೀ ನನ್ನ ಹೆಸರನ್ನ ಹಂಗ ಇಟ್ಟನ ಬಾಂಡೆ, ಮತ್ತೆ ಇಷ್ಟ ಮಟ್ಟ ಏನ್ ಮಾಡಕತ್ತಿದ್ದಿಲ್ಲ ಒಳಗ? ಏನ್ ಕದ್ದು ನಾವು ಮಾತಾಡೋದೆಲ್ಲ ಕೇಳಕತ್ತಿದ್ದೀನಿ? ಅಯ್ಯೋ ನೀವು ಕದ್ದು ಮಾತಾಡೋದು ನಾಯಕ್ ಕೇಳ್ರಿ. ಇಷ್ಟು ಮಾಟ ಕುತ್ಕೊಂಡು ಆರಾಮ್ ಒಂದು ಪಿಕ್ಚರ್ ನೋಡಿ ಬಂದೆ ನಾನು. ಪಿಕ್ಚರ್ ನೋಡಿ ಬಂದ್ರು ನೀವು ಒಳಗೆ ಬರಲಿಲ್ಲ ಅಂತಂದಾಗ ಗೊತ್ತಾತ ನಾ ಕರಿ ಮಠ ಒಳಗೆ ಬರೋದಿಲ್ಲ ನೀವಂತೆ. ಈಗ ಅದನ್ನ ಬಿಡ್ರಿ, ಚಾ ಮಾಡ್ಕೊಂಡು ಕುಡಿಯಾಕ ಒಂದು ಡಬ್ರಿ ಇಲ್ದಂಗ ಅಯ್ಯೋ ಬಡ ಬಡ ಬಾಂಡೆ ತಿಕ್ ಬರ್ರಿ, ನಾ ಅರ್ಬಿ ಒಗಿತೀನಿ. ಹಾಂ ನನಗಾಗೋದ್ರ ಬಿಡು, ಹೋಗಿ ನೀನು ಬಾಂಡೆ ತಿಕ್ಕೋಗ್. ಹಂಗಿದ್ರೆ ನೀವೆಲ್ಲ ಅರ್ಬಿ ತೊಳೆದು ಹಾಕ್ಬರ್ರಿ. ಹೆಂಗಾದ್ರು ಸಾಬೂನ್ ಪುಡಿ ನೆನೆ ಇಟ್ಟನ್ನಿ, ಅರ್ಬಿ ಇಷ್ಟು ತೊಳೆದು ತೊಳೆದು ಹಾಕ್ರಿ. ನಾನು ಬಾಂಡೆ ತಿಕ್ಕುದು, ನೆಲ ಒರೆಸೋದು ಎಲ್ಲ ಮಾಡ್ತೇನೆ. ಹ್ಞೂ ನೀ ನನ್ನ ಸರ್ಗಟ್ಕೊಳಕ್ ನೆಗೆ ನೆಲ್ಲೆ ನೀನು, ನೀ ಯಾಕೆ ನನ್ನ ಸರ್ಗಟ್ಕೊಳ್ತಿದ್ದಿ? ಅತ್ತೇರ ನಾ ನಿಮ್ಮನ್ನ ಸರ್ಗಟ್ಕೊಳಕ್ಕೆ ನೋಡ್ರಿ, ನೀವು ನೆಗೆನ್ ಅಂತಾರ ತಿಳ್ಕೊರಿ, ಅತ್ತೆ ಅಂತಾರ ತಿಳ್ಕೊರಿ. ಮಾಡಿ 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 ನನಗೆ ತಲೆ ಕೆಟ್ಟ ಹೋಗೈತ್ರಿ. ಅಚ್ಚಿ ಕಡೆ ಕಡ್ಡಿ ತೆಗೆದು ಈಚೆ ಕಡೆ ಇಡಂಗಿಲ್ಲ. ಹೋಗಲ್ ಬಿಡಿ, ಮಂದಿ ಮುಂದೆ ಮರ್ಯಾದೆ ಕಳಿಬಾರ್ದು ಅಂತೇಳಿ ಎಲ್ಲ ತಾಳ್ಕೊಂಡು ಹೊಂಟನಿ. ಸರಳ ಅರ್ಬಿ ಇದ್ರೆ ಬಾಂಡೆ ತಿಕ್ತ್ರೆ ಹೇಳ್ರಿ.
ಮುಂಜಾನೆಗೆ ಇಷ್ಟು ಮನಿ ಕಸ ಹೊಡೆದು ಕೊಟ್ರಿ, ಅದಕ್ಕೆ ನಾಷ್ಟ ಮಾಡೀನಿ. ಈಗೇನಿಲ್ಲ, ಎರಡು ಕರ್ದಾಗ ಒಂದು ಮಾಡ್ರಿ ಅಡಿಗೆ ಮಾಡ್ತಾನೆ, ಇಲ್ಲ ಮಾಡೋದೇ ಇಲ್ಲ. ಕಾಲ್ ಮ್ಯಾಗ ಕಾಲ್ ಹಾಕೊಂಡು ಚಾ ಮಾಡ್ಕೊಂಡು ಟಿವಿ ನೋಡ್ಕೊತ ಕುಂದಿರ್ತಾನ ಮತ್ತೆ ಚಾ ಕುಡ್ಕೊಂತ. ಹೇಳಿನ ಬಾಡ್ಯಾಗ ನಾನು ಇಂಥ ಡಿಂಗ್ರಿ ಬಿಲ್ಲಿ ಅಂತ ಸಸಿ ಬ್ಯಾಡಲ್ಲ ನನಗೆ, ಬೇರೆ ಮಾಡ್ಕೊಂಡ್ ಬರ್ತಾನೆ ಅಂತೇಳಿ. ಆದ್ರೆ ಅದು ಕೇಳಬೇಕಲ್ಲ ಕುಣ್ಕೋತ, ಯವ್ವ ನೋಡಕ್ಕೆ ಯಾಕೋ ಭಾಳ ಚಂದ ಕಾಣಕತ್ತಾಳ್ವೆ, ಈಕಿನ ಬೇಕು ನನಗ ಅಂತೇಳಿ ಮೂರ್ನಾಲ್ಕು ದಿನ ಉಪವಾಸ ಇದ್ದು ಕಟ್ಕೊಂಡ್ ಬಂದ ನೀನು. ಅತ್ತಿಯರ ಎಲ್ಲ ಅತ್ತಿಯಾರ ಹೇಳೋ ಡೈಲಾಗ್ ಇದೆ, ನನ್ನ ಮುಂದೆ ನೀವು ಈ ಡೈಲಾಗ್ ಹೇಳಕ್ ಹೋಗ್ಬೇಡ್ರಿ. ನಮ್ಮಪ್ಪ ಮೊದ್ಲ ಕೊಡೋದಿಲ್ಲ ಅಂದ. ಯಾಕ ನಿಮ್ಮ ಅತ್ತಿ ಚಂದ ಕಾಣವಳ್ಳವ, ನೋಡಕ್ ಟಗರಿನ ಕೂದ್ಲಿದ್ದಂಗ ಅದಾವು, ಭಾಳ ಕ್ರಿಮಿನಲ್ ಬುದ್ಧಿ ಓಡಿಸ್ತಾಳಕಿ, ಆಕಿನ ಮದಿ ಆಕಿ ಮನಿ ಸೊಸಿಯಾಗ ಹೋಗಕ್ ಹೋಗ್ಬೇಡ ಯವ್ವ ಮಗಳ ಅಂದ. ನಿಮ್ಮ ಮಗ ಆಕಿ ಹೆಂಗಾರ ಯಾಕಿರ್ಲಿ, ನಮ್ಮವ್ವ ನನ್ನ ನೋಡಿ ಬರ್ತೀಯ, ನೀ ನಮ್ಮ ಅವ್ವನ್ ನೋಡಿ ಬರ್ತೀಯ ಅಂತಂದು ತಂದು ಇಲ್ಲಿ ಜೋಳ ಮಾಡಿದ ನನ್ನ. ಅಣ್ಣ ಅಣ್ಣ ನೀನು ದೇವ್ರ ಬಾಯಿ ಕೊಟ್ಟ, ನಿನ್ನ ಬಾಯಿ ಕಟ್ಟಿಗೆದಾಗಿದ್ರೆ ಮುರಿದು ಹೊಕ್ಕಿತ್ತದು. ನನ್ನ ತಾತಿ ಸಂಪಣ್ಣ ಸಿಕ್ಕಾಳ ಅಂತೇಳಿ ಒದರ್ತಿದ್ದಿ, ನಾಯಿ ಒದರ್ದಂಗ ಒದ್ರ. ಮತ್ತೇನ್ ಮಾಡೋದು, ಬಾಂಡೆ ಎಲ್ಲ ತಿತ್ತ ನಡಿ.
ಹೌದು ಸಿದ್ದಪ್ಪ, ಯಾಕ ಹೊಲಕ್ಕೆ ಹೋಗಿಲ್ಲ ಇವತ್ತ? ಏನು ಹೊಲಕ್ಕೆ ಮ ಹೋಗಿ ಏನು ಮಾಡೋದೈತ್ ಬಿಡ್ರಿ. ಅಲ್ರಿ, ಹೊಲದಾಗ ಬಿಸಿಲು ಅಂದ್ರೆ ಬಿಸಿಲು, ರಣ ರಣ ಬಿಸಿಲು, ಹಿಂಗಾಗಿ ನಾನ ಹೋಗಿಲ್ರಿ. ಸಂಜೆಲೆ ಮುಂಜಾನೆ ಹೋಗಿ ಬಂದ್ಬಿಡ್ತಾನೆ, ಈ ಕೆಟ್ಟ ಬಿಸಿಲಾಗ ಹೋಗೋದೇ ಇಲ್ಲ. ಹೌದು, ಮಂಜ ಬಂದ ಅಂತಲ್ಲ, ಆರಾಮದಾಳನ ಮಗಳು? ಹ್ಞೂ ರೀ, ಬಂದಾಳ. ಮಗಳು, ಗಂಡ, ಮಗ ಬಂದಾರ, ಆರಾಮದಾರ ಎಲ್ಲಾರು.
ಅಜ್ಜ.
ಅಯ್ಯೋ ಬಾರ್ಲಿ, ಹ್ಮ್, ಬಾ. ಅಂಗಡ್ಯಾಗ ಏನಾರ ತಿನ್ನಿಸ್ ತಗೋತೇನ?
ಅಜ್ಜ, ಅಮ್ಮ ಅದಾಳಲ್ಲ, ನಿಮ್ಮ ಅಜ್ಜನ ಕಡೆಗೆ ಹೋಗಿ ರೊಕ್ಕ ಇಸ್ಕೊಂಡು ನಿಂಬೆ ಹಣ್ಣು ತಗೊಂಬಾ, ನಿಂಗ್ ಪಾನ್ಕ ಮಾಡ್ಕೊಡ್ತಾನಂತ ಹೇಳಾಳ.
ಪಾನ್ಕ ಮಾಡ್ಕೊಡ್ಬೇಕ ನಿನಗ? ಹೌದನ? ಎಷ್ಟು ತಗೊಂಬ ಅಂದಾಳ ನಿಂಬಿಯನ್ನ? ಅಲ್ಲಿ ಅಂಗಡ್ಯಾಗ ತಗೊಳ್ಳೋ, ನಾ ರೊಕ್ಕ ಕೊಡ್ತಾನ ಅವ್ರಿಗೆ.
ಹ್ಞೂ ಅಜ್ಜ. ಅಜ್ಜ, ನಾ ಕುಕ್ಕುರಿ ತಗೋತಾನೆ.
ಕುರ್ಕುರಿ ತಗೋತೀಯ? ಹ್ಞೂ, ತಗೊಳ್ಳೋಪ್ಪ. ಚಾಕ್ಲೇಟ್ ಕುರ್ಕುರಿ ಬಿಟ್ಟು ಬೇರೆ ಏನಾರ ತಿನ್ಬೇಕಿಲ್ಲ ಅಲ್ಲಿ? ಪೇಡೆ ಕವಾ ಇರ್ತಾವಲ್ಲ, ಕುಂತಿನಪ್ಪ. ಈ ಕುರ್ಕುರಿ ತಿನ್ಬಾರ್ದು, ಹೊಟ್ಯಾಗ ಹುಳ ಆಕಾವಂತ.
ಅಜ್ಜ, ನಂಗೆ ಕುಕ್ಕುರಿನ ಬೇಕು.
ಸರಿ ಆಯ್ತು, ತಗೊಳ್ಳು. ಅವಂಗೆ ಹೋದ್ರತನ್ ತಡಿ ಅವ್ನು.
ಏನ್ ಬೇಕು ಅಪ್ಪಿ ನಿನಗೆ?
ಏ ಶಿವೆ, ಅವಂಗ ಒಂದೆರಡು ನಿಂಬೆ ಏನನ್ನ ಒಂದೆರಡು ಕುರ್ಕುರಿ ಪ್ಯಾಕೆಟ್ ಕೊಟ್ಟು ಕಳಿಸ್ಲಿ, ರೊಕ್ಕ ಕೊಡ್ತಾನ ಆಮೆ.
ಹ್ಮ್, ಆಯ್ತು ಅಡೆ ಕೊಡ್ತಾನೆ.
ಏ, ಏನೋ ನಿನ್ನ ಹೆಸರು? ಯಾವ ನೀನು?
ನಾನು ಯಾವ ಅವನ ಆಗೋಲ್, ನಿಂಗೆ ಯಾಕೆ ಬೇಕು? ನಂಗೆ ನಿಂಬೆ ಹಣ್ಣು ಬೇಕು ಮತ್ತು ಕುಕ್ಕುರಿ ಬೇಕು, ಕೊಡಬ್ಯಾಡು.
ಅಲ್ಲಿ ಬರ್ರಿ ಜವಾದಿ ಎಲೆ ಮತ್ತಿನ ನಿನ್ನ ಹೆಸರು ಹೇಳೋ ಮಟ್ಟ ಕೊಡೋದಿಲ್ಲ ನೋಡ.
ನೀವು ಕೊಡಲಿಲ್ಲ ನಮ್ಮ ಅಜ್ಜನ ಕರಿತೀನಿ ನಾನು.
ಕರಿ, ನಿಮ್ಮ ಅಜ್ಜ ಇಲ್ಲೇ ಅದಾನಲ್ಲ, ಹೋದ್ರ ನಿಮ್ಮ ಅಜ್ಜನ ನಿನ್ನ ಹೆಸರು ಹೇಳಿದ್ರೆ ಕೊಡವನ ನಿಂದು.
ಅಜ್ಜ, ಹ್ಮ್, ಅಜ್ಜ, ಈ ಅಂಕಲ್ ನಂಗ ನಿಂಬೆ ಹಣ್ಣು ಕೊಡವಲ್ ನೋಡ.
ಏ ಸಣ್ಣ ಹುಡುಗರ ಜೋಡಿ ಏನಲ್ಲೇ ನಿಂದೆ? ಕೊಟ್ಟು ಕಳಸ ಅವಂಗ, ಕೊಡ್ತಾನ ರೊಕ್ಕ ನಾನು. ಅಲ್ರಿ ಸಿದ್ದನಾರ, ಇವ್ ನೋಡ್ರಿ, ನಿನ್ ಹೆಸರು ಏನಲ್ಲೇ, ಯಾವ ಊರವನಿ ಅಂದ್ರೆ ಹೇಳುವಲ್ನ? ಪ್ರೀತಮ್ಮ ಅಂತ ಹೇಳ ನಿನ್ ಹೆಸರು.
ನಮ್ಮ ಅಜ್ಜ ಹೇಳಿನಲ್ಲ, ಅದ ನನ್ನ ಹೆಸರು. ಇದು ಕೂಡ ನಿಂಬೆ ಹಣ್ಣು.
ನಿಮ್ಮ ಅಜ್ಜ ಹೇಳಿದ, ನೀ ಹೇಳಿದಿನ ಹೇಳ, ನಿನ್ನ ಹೆಸರು ಏನ ಹೇಳಿದಾಗ ಕೊಡವ ನಾನು.
ಹ್ಮ್, ನಂಗೆ ಕುರ್ಕುರಿ ನಿಂಬೆ ಹಣ್ಣು ಕೊಡು ಮೊದಲು, ಆಮ್ಯಾಗ ಹೇಳ್ತಾನೆ.
ಜವಾಬ ಇರ್ಬೇಕಲ್ಲ ನೀನು, ಬರ್ರಿ ಜವಾಬ್ ಬಿಡ ನೀ.
ಮತ್ತ ಅಂಗಡಿಗೆ ಬಂದವ್ರಿಗೆ ಎಲ್ಲರಿಗೂ ಹೆಸರು ಹೇಳು, ನಿಂದು ಊರು ಯಾವ್ರು ಅಂತಿ ನೋಡು. ನೀನು ಅಂಗಡಿಗೆ ಬಂದವ್ರಿಗೆ ಏನ್ ಬೇಕು ಅದನ್ನ ಕೊಟ್ಟು ಕಳಿಸ್ಬೇಕು.
ಹೌದು ಬಿಡ ನಿಮ್ಮ ಮೊಮ್ಮಗ ಅಲ್ಲ, ಎಷ್ಟು ಜವಾಬ ಅದ ನೋಡವ ಈಟದಾನ ಈಗ. ಅಲ್ರಿ, ಈಗಿನ ಮಕ್ಳಿಗೆ ಏನು ಕಲ್ಸಂಗೇ ಇಲ್ಲ, ಅಟ್ಟ ಜವಾಬ ಇರ್ತಾವ ಮಕ್ಕಳು. ಅಲ್ಲ, ಈಟದಾನವ ಮನ್ಯಾಗ ನೋಡ್ಬೇಕ್ರಿ ಒಂದ್ ಮಾತು ಎಂತೆಂತ ಮಾತಾಡ್ತಾನಂದಿ. ಪಾನಕ ಮಾಡ್ಕೊಂಡ್ ಕುಡಿತಾ ಅಂತ ದೌಡ್ನ ಕೊಟ್ಟು ಕಳಸು.